ಆಕೆ ಬ್ಯೂಟಿ ಪಾರ್ಲರ್ ಬ್ಯೂಟಿ, ಸ್ನೇಹಿತನಿಂದ ಪರಿಚಯ ಆದವಳು ಪ್ರೇಯಸಿಯೂ ಆಗಿದ್ಲು. ಬಾಯ್ ಫ್ರೆಂಡ್ ಇದ್ರೂ ಕೂಡ ಮೂರ್ನಾಲ್ಕು ಹುಡುಗರ ಜೊತೆ ಚಾಟಿಂಗ್ನಲ್ಲಿ ಬ್ಯುಸಿಯಾಗಿರ್ತಿದ್ಲಂತೆ. ಹೀಗಾಗಿ ನಿನ್ನ ಸಹವಾಸವೇ ಬೇಡ ಅಂತ ದೂರ ಹೋಗೋದಕ್ಕೆ ನೋಡಿದ್ದ. ಆದ್ರೆ ನಿನ್ನೆ ಸಂಜೆ ರೂಮ್ಗೆ ಕರೆಸ್ಕೊಂಡವಳು ಭರ್ಜರಿ ಪಾರ್ಟಿ ಮಾಡಿದ್ಲು. ಆಮೇಲೆ ನಡೆದಿದ್ದೇ ದುರಂತ.
ಅಲೆಲೆಲೆಲೆಲೆಲೆ, ಅದೇನ್ ಹಾಡು, ಅದೇನ್ ಡ್ಯಾನ್ಸು! ಮಂಡಿ ಮೇಲ್ ಚಡ್ಡಿ ಹಾಕ್ಕೊಂಡು ಹೀಗೆ ವಿಡಿಯೋ ಮಾಡ್ತಿದ್ರೆ ಗಂಡ ಹೈಕ್ಳ ಜೀವ ಅದ್ ಹೇಗೆ ತಡ್ಕೋಬೇಕು ಹೇಳಿ? ಮೊದಲೇ ಪ್ರಾಯದ ವಯಸ್ಸು, ಲವ್ವು ಗಿವ್ವು ಅನ್ನೋದು ಜೋರಾಗಿಯೇ ನಡೀತಿತ್ತು. ಅದರಲ್ಲೂ ಸೀರಿಯಲ್ ನಟಿ ಬೇರೆ. ಬಣ್ಣದ ಲೋಕಕ್ಕೆ ಕಾಲಿಟ್ರೆ ಮುಗಿದೇ ಹೋಯ್ತು, ಜೀವನ ಅನ್ನೋದು ಜಿಂಗಾಲಾಲ ಆಗಿ ಹೋಗುತ್ತೆ. ಹೀಗಾಗಿಯೋ ಏನೋ ಈ ಸುರಸುಂದರಿ ಕೂಡ ಬಿಂದಾಸ್ ಲೈಫ್ ನಡೆಸ್ತಿದ್ಲು. ಸಿಂಗಲ್ ರೂಮು ಜೊತೆಗೆ ಬಾಯ್ ಫ್ರೆಂಡು, ಇಳಿ ಸಂಜೆ ಹೊತ್ತಲ್ಲೇ ಗುಂಡು ತುಂಡಿನ ಪಾರ್ಟಿ. ಇನ್ನೇನ್ ಬೇಕು ಹೇಳಿ? ಈ ಪ್ರಾಯದ ಹೆಣ್ಮಗಳ ಪಾಲಿಗೆ ಸ್ವರ್ಗ ಅನ್ನೋದು ಮೂರೇ ಗೇಣಲ್ ನೇತಾಡ್ತಿತ್ತು. ಬೆಳಿಗ್ಗೆ ಡಿಂಗು ಡಾಂಗು, ಸಂಜೆ ಎಣ್ಣೆ ಮೀಟಿಂಗ್. ಇನ್ಸ್ಟಾ ಸುಂದರಿ ಅಮಾಯಕನ ಪ್ರಾಣ ತೆಗೆದಳ ಮದನಾರಿ. ಇವಳು ಮಾಡಿರೋ ಒಂದೊಂದು ರೀಲ್ಸ್ಗೂ ಇವಳ ರಿಯಲ್ ಲೈಫ್ಗೂ ಸರಿಯಾಗಿ ಸೂಟ್ ಆಗ್ತಿದೆ ಬಿಡಿ. ಇವನೇ ನೋಡಿ ಈ ಸಿಂಡ್ರಲ್ಲಾ ಬ್ಯೂಟಿಯ ಪ್ರೇಮಪಾಶಕ್ಕೆ ಬಿದ್ದು ಬಲಿಯಾದ ಅಮಾಯಕ. ಫ್ಲವರ್ ಡೆಕೋರೇಷನ್ ಕೆಲಸ ಮಾಡಿಕೊಂಡಿದ್ದ ಮದನ್ ತಾನಾಯ್ತು ತನ್ನ ಬದುಕಾಯ್ತು ಅಂತ ಇದ್ದ. ಆದ್ರೆ ಎಂಟು ತಿಂಗಳ ಹಿಂದೆ ಪುನೀತ್ ಅನ್ನೋ ಸ್ನೇಹಿತನ ಮೂಲಕ ಈ ವೀಣಾಳ ಪರಿಚಯವಾಗಿದೆ. ಸಿಂಡ್ರಲ್ಲಾ ಬ್ಯೂಟಿ ಪಾರ್ಲರ್ನಲ್ಲಿ ಕೆಲಸ ಮಾಡ್ತಿದ್ದ ಇದೇ ಸಿಂಡ್ರಲ್ಲಾ ಕಣ್ಣಲ್ಲೇ ಕೋಲ್ಮಿಂಚು ಹರಿಸಿದ್ದಳು. ನೋಡೋದಕ್ಕೂ ಸಖತ್ತಾಗಿಯೇ ಇದ್ದಾಳೆ. ಇಬ್ಬರದ್ದೂ ಇನ್ನೂ ಹರೆಯದ ವಯಸ್ಸು, ಬುದ್ಧಿ ಬೇಡ ಅಂದ್ರೂ ಮನಸ್ಸು ಕೇಳ್ಬೇಕಲ್ಲ. ಹಿಂಗಾಗಿ ಈ ಮದನ ಕುಮಾರ ಮದನ ಕಾಮರಾಜ ಆಗೋದಕ್ಕೆ ಬಹಳ ಸಮಯ ಹಿಡಿಯಲಿಲ್ಲ. ಈತನ ಜೊತೆ ಪ್ರೀತಿ ಪ್ರೇಮ ಅಂತಿದ್ದವಳು ಬೇರೆ ಹುಡುಗರ ಜೊತೆಗೂ ಚಾಟಿಂಗ್ ಮೀಟಿಂಗ್ ಅಂತ ಜೋರಾಗಿಯೇ ನಡೆಸ್ತಿದ್ಲು. ಯಾವಾಗ ಈ ವಿಷಯ ಮದನನಿಗೆ ಗೊತ್ತಾಯ್ತೋ ವೀಣಾಳ ವೀಣೆ ಸಹವಾಸವೇ ಬೇಡ ಅಂತ ದೂರವಾಗಿದ್ದ.
ಅಲ್ಲಿ ಅವನು ಅವನೊಬ್ಬನ ಕೈಯಲ್ಲಿ ಆಗಲಿಲ್ಲ. ಅಲ್ಲಿ ಆ ಮನೇಲಿ ಏನೋ ನಡೆದೈತೆ, ಅದು ಒಬ್ಬಂದು ಆ ಹುಡುಗಿ ಕೈಯಲ್ಲಿ ಆಗಿರೋದಲ್ಲ, ಅದು ಯಾರೋ ಬೇರೆಯವರೆಲ್ಲ ಸೇರಿ ಮಾಡವ್ರೆ. ಅದಕ್ಕೆ ನ್ಯಾಯ ನೀವು ತೀರ್ ನೀವು ನಮಗೆ ನ್ಯಾಯ ಕೊಡಿಸ್ಬೇಕಷ್ಟೇ, ಅಷ್ಟೇನೆ. ಹಾಂ, ಅಷ್ಟೇ. ನಮಗೆ ಒಂದು ತಿಂಗಳಿರ್ಬೋದು ನಮ್ಗೆ ಗೊತ್ತಾಗಿ, ಅದಕ್ಕೆ ಮುಂಚೆ ನಮ್ಗೆ ಗೊತ್ತಿಲ್ಲ. ಆ ಹುಡುಗಿ ಭಾಳ ಟಾರ್ಚರ್ ಕೊಡ್ತಾಳೆ. ಆ ಮನೇಲಿ ಏನೋ ನಡೆದೈತೆ, ಆ ಮನೇಲಿ ಏನು ನಡೆದೈತೆ ಪೊಲೀಸ್ ಅಧಿಕಾರಿಗಳು ಅದನ್ನು ತನಿಖೆ ಮಾಡಿ ನನ್ನ ಮಗನಿಗೆ ನ್ಯಾಯ ಕೊಡಿಸ್ಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು.
ಯಾವಾಗ ಮದನ್ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡಿದ್ನೋ ವೀಣಾ ನಖಶಿಕಾಂತ ಉರಿದು ಹೋಗಿದ್ದಾಳೆ. ಕಂಠಪೂರ್ತಿ ಕುಡ್ಕೊಂಡು ಮದನ್ನ ಮನೆ ಮುಂದೆ ಹೋಗಿ ದೊಡ್ಡ ಹೈಡ್ರಾಮಾವನ್ನೇ ಮಾಡಿದ್ದಾಳೆ. ನೀನು ನನ್ನ ಮದುವೆ ಆಗದಿದ್ರೆ ಸುಮ್ಮನೆ ಬಿಡಲ್ಲ, ನಿಮ್ಮ ಕುಟುಂಬದ ಮಾನ ಮರ್ಯಾದೆ ತೆಗೀತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿದ್ದಳಂತೆ.
ಈಕೆ ಹಿನ್ನೆಲೆ ಬಗ್ಗೆ ಕೇಳಿದ್ರೆ ಅನೇಕರು ಈಕೆ ಬಗ್ಗೆ ಕಂಪ್ಲೇಂಟ್ಗಳನ್ನ ಕೊಟ್ಟಿದ್ದಾರೆ ಬೇರೆ ಬೇರೆ ಸ್ಟೇಷನ್ಗಳಲ್ಲಿ. ಈಕೆ ಯಾರು, ಬೆಂಗಳೂರು ಈಕೆ ಏನು ಮಾಡ್ತಾ ಇದ್ದಾಳೆ, ಈಕೆ ಹಿಂದೆ ಯಾರ್ಯಾರಿದ್ದಾರೆ, ತನಿಖೆಗಳಾಗಬೇಕು. ಈ ರೀತಿ ಅಮಾಯಕ ಮಕ್ಕಳ ಜೊತೆಲಿ ಚೆಲ್ಲಾಟ ಆಡೋದು.
ಪ್ರೀತಿ ಪ್ರೇಮ ಅಂತೇಳಿ ಪರಿಚಯ ಮಾಡಿಕೊಂಡು ಆ ಮಕ್ಕಳ ಜೊತೆಯಲ್ಲಿ ಚೆಲ್ಲಾಟ ಆಡುವಂಥದ್ದು, ಈ ಬಹುಶಃ ಇದನ್ನೆಲ್ಲ ನೋಡ್ತಾ ಒಂದು ದೊಡ್ಡ ಮಟ್ಟದ ಹನಿ ಟ್ರಾಪ್ ಅಂತ ನಾನು ಭಾವಿಸ್ತೇನೆ. ಇದು ತನಿಖೆ ಆಗಬೇಕು. ಇನ್ನು ಎಷ್ಟು ಜನ ಹುಡುಗರು ಇದಕ್ಕೆ ಬಲಿಯಾಗಬಾರ್ದು.
ಇಳೀ ಸಂಜೆ ಹೊತ್ತಲ್ಲೇ ನಡೆದಿತ್ತು ಗುಂಡು ತುಂಡಿನ ಪಾರ್ಟಿ. ಮದನ್ ಎಷ್ಟೇ ದೂರ ಮಾಡಿದ್ರೂ ಈ ಸುಪ್ನಾತಿ ಸುಬ್ಬಿ ಮಾತ್ರ ಈತನಿಂದ ದೂರ ಆಗಿರಲಿಲ್ಲ. ನಿನ್ನೆ ಸಹ ಫೋನ್ ಮಾಡಿ ರೂಮ್ಗೆ ಕರೆಸ್ಕೊಂಡಿದ್ದಾಳೆ. ಆಮೇಲೆ ನಾನ್ ವೆಜ್ ಊಟದ ಜೊತೆ ಹಾಟ್ ಡ್ರಿಂಕ್ಸ್ ತರಿಸ್ಕೊಂಡು ಫುಲ್ ಟೈಟ್ ಆಗಿದ್ಲು. ಎಣ್ಣೆ ನಶೆಯಲ್ಲಿ ತೇಲ್ತಿದ್ದವಳು ಮೊದಲೇ ಕಂಟ್ರೋಲ್ ತಪ್ಪಿದ್ದಳು. ಈ ವೇಳೆ ಇಬ್ಬರ ಮಧ್ಯೆ ಅದೇನಾಯ್ತೋ ಗೊತ್ತಿಲ್ಲ, ಹುಡುಗಿ ರೂಮ್ನಲ್ಲೇ ಮದನ್ ನೇಣಿಗೆ ಶರಣಾಗಿದ್ದಾನೆ.
ಸರ್, ಆದರೆ ಆ ಹುಡುಗಿ ತುಂಬ ಟಾರ್ಚರ್ ಮಾಡ್ತಾಯಿದ್ರು ಸರ್. ಯಾವ ಥರ ಅಂದರೆ, ನೀನು ಬಂದಿಲ್ಲ ಅಂದರೆ ನಾನು ಸೂಸೈಡ್ ಮಾಡ್ಕೊಂಡ್ಬಿಡ್ತೀನಿ, ಕೈ ಕುಯ್ಕೊಂಡ್ಬಿಡ್ತೀನಿ. ಎಷ್ಟೊಂದು ಕಿತ ನಾನೇ ಹೋಗಿ ನೇಣು ಹಾಕ್ಕೊತಾ ಇದ್ದವಳು ನಾನೇ ಕಳ್ಸಿದ್ದೀನಿ ಸರ್. ನೀನು ನನ್ನ ಮದುವೆ ಆಗಬೇಕು, ನೀನು ನನ್ನ ಜೊತೆನೇ ಇರಬೇಕು, ನನ್ನ ಲವ್ ಮಾಡಬೇಕು, ಆ ಥರ ಆ ಥರ ಎಲ್ಲ. ಯಾವುದೇ ಗಂಡ್ಸ್ಗಾಗಲಿ ಒಂದು ಹೆಂಗ್ಸು ಹುಡುಗ ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ರೆ ಬೇರೆ ಥರ ಸರ್, ಒಂದು ಹೆಂಗ್ಸು ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ರೆ ಅದೇ ಥರ.
ಹತ್ತು ವರ್ಷದ ಹಿಂದೆ ಮಗಳು, ಈಗ ಮಗನ ದುರಂತ ಅಂತ್ಯ. ಮದನ್ ತಂದೆ ತಾಯಿಗೀಗ ದಿಕ್ಕು ದೆಸೆಯಿಲ್ಲದಂತಾಗಿದೆ. ಯಾಕಂದ್ರೆ ಇದ್ದಿದ್ದೇ ಇಬ್ಬರು ಮಕ್ಕಳು. ಹತ್ತು ವರ್ಷದ ಹಿಂದೆ ಮಗಳು ಮೋನಿಶಾ ಅನಾರೋಗ್ಯದಿಂದ ಸಾವನ್ನಪ್ಪಿದ್ದಳು. ಮಗಳ ಸಾವಿನ ನೋವನ್ನ ಮಗನ ಮುಖ ನೋಡ್ಕೊಂಡು ಕಳೀತಿದ್ರು. ಆದ್ರೀಗ ಇಪ್ಪತ್ತೈದು ವರ್ಷದ ಮಗನೂ ನೇಣಿಗೆ ಕೊರಳೊಡ್ಡಿದ್ದಾನೆ. ಇಬ್ಬರು ಮಕ್ಕಳನ್ನ ಕಳ್ಕೊಂಡ ಕುಟುಂಬ ಕಣ್ಣೀರಲ್ಲಿ ಕೈ ತೊಳೆಯುತ್ತಿದೆ. ನನ್ನ ಮಗ ಆತ್ಮಹತ್ಯೆ ಮಾಡಿಕೊಂಡಿಲ್ಲ, ಇದು ಕೊಲೆ ಅಂತ ಹೆತ್ತವರು ಆರೋಪ ಮಾಡುತ್ತಿದ್ದಾರೆ. ಹೀಗಾಗಿ ಹುಳಿಮಾವು ಪೊಲೀಸ್ ಠಾಣೆಯಲ್ಲಿ ಅಟ್ರಾಸಿಟಿ ಕೇಸ್ ದಾಖಲಾಗಿದ್ದು ರೀಲ್ಸ್ ರಾಣಿಯನ್ನ ಎತ್ತಾಕೊಂಡು ಹೋಗಿದ್ದಾರೆ. ಇದರಲ್ಲಿ ಹುಡುಗಿ ತಪ್ಪೋ ಹುಡುಗನ ತಪ್ಪೋ ಗೊತ್ತಿಲ್ಲ, ಆದ್ರೆ ಒಂದು ಜೀವ ಹೋಗಿದ್ದು ಮಾತ್ರ ದುರಂತ. Adur Chandru, news eighteen, Anekal.